Hi hello welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಏನಿವತ್ತು ಫಿಶ್ ತೋರಿಸ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಯುಗಾದಿ ಹಬ್ಬ ಅದು ಥರದಕ್ಕೆ ವರ್ಸ್ದೊಡಕು ಅಂತ ಮಾಡ್ತಾರಲ್ಲ, ಅದು ನಮ್ಮ ಅಮ್ಮನ ಮನೆ ಫಿಶ್ ತಂದಿದ್ರು. ಹಂಗಾಗಿ ಇವತ್ತು ಫಿಶ್ ಹೇಗೆ ಕ್ಲೀನ್ ಮಾಡೋದು ಮತ್ತು ಹೇಗೆ ಸಾಂಬಾರು ಮಾಡೋದು, ಏನೆಲ್ಲ ಐಟಮ್ಸ್ ಹಾಕ್ತಾರೆ, ಮತ್ತು ಇದು ನಮ್ಮ ಕಡೆ ಕೆರೆ ಮೀನು ಹೇಗೆ ಮಾಡ್ತಾರೆ ಮತ್ತು ಎಲ್ಲನೂ ಹೇಗೆ ಕ್ಲೀನ್ ಮಾಡ್ತಾರೆ ಅಂತ ನೋಡೋದ ಬನ್ನಿ. ಫಸ್ಟು ನಮ್ಮಪ್ಪ ಹೋಗಿ ಕೆರೆಗೆ ಬೆಳಗ್ಗೆನೇ ಹೋಗಿ ಎರಡು ಕೆ ಜಿ ಮೀನು ತಂದಿತ್ತು. ಮೀನಿಗೆ ಈ ವರ್ಷ ಜಾಸ್ತಿ ಮೀನು ಇರಲಿಲ್ಲ ಅಂತೆ ಊರಲ್ಲಿ. ಆಲ್ಮೋಸ್ಟ್ ವರ್ಸ್ದೊಡ್ಕು ಅಂದಾಗ ನಮ್ಮ ಕಡೆ ಜಾಸ್ತಿ ಫಿಶ್ಶೇ ತರೋದು. ಹಾಗಾಗಿ ಈ ವರ್ಷ ಎಲ್ಲೂ ಜಾಸ್ತಿ ಸಿಕ್ಕಿರಲಿಲ್ಲ ನಮ್ಮೂರಲ್ಲಿ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಫಿಶ್ಶೇ ಸಾಂಬಾರು ಮಾಡ್ತಿದ್ರು. ಬಟ್ ಈ ವರ್ಷ ಎಲ್ಲೂ ಅಷ್ಟೊಂದು ಜಾಸ್ತಿ ಸಿಕ್ಕಿರಲಿಲ್ಲ ಅಂತೆ. ನಮ್ಮ ಡ್ಯಾ ನಮ್ಮಪ್ಪ ಹೋಗಿ ಎಲ್ಲೋ ಕೇಳಿಕೊಂಡು ಫಸ್ಟೇ ಹೇಳಿದ್ರಂತೆ. ಹಂಗಾಗಿ ನಮ್ಮ ನಮ್ಮ ಮನೆ ಹಬ್ಬದ ದಿನ ನಾನ್ ವೆಜ್ಜೇ ಮಾಡೋದು, ಏನು ಸಿಹಿ ಊಟ ಏನಿಲ್ಲ, ನಾನ್ ವೆಜ್ ಮಾಡಿ ಚಿಕನ್ ಮಟನ್ ಮಾಡಿ ನಮ್ಮ ತಾತಂಗೆ ಮತ್ತು ಅಜ್ಜಿಗೆ ಎಡೆ ಇಡ್ತಾರೆ. ಹಾಗಾಗಿ ಬೆಳಗ್ಗೆ ಟೈಮ್ಗೆ ಫಿಶ್ ತರದ ನಿನ್ನೇನು ಚಿಕನ್ ಮಟನ್ ಮಾಡಿದ್ದೆ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬಂದಿದ್ದಿಲ್ಲ ಬಂದಿರಲಿಲ್ಲ. ಹಂಗಾಗಿ ಅವ್ರು ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಫಿಶ್ ತರದ ಅಂತ ಅಂದ್ಬಿಟ್ಟು ಅಪ್ಪ ಬೆಳಗ್ಗೆನೇ ಹೋಗಿದ್ರು. ಕೆರೆ ಮೀನು ನಮ್ಮ ಕಡೆ ಹೋಗಿ ಬೆಳಗ್ಗೆನೇ ಎರಡು ಕೆ ಜಿ ಮೀನು ತಂದಿತ್ತು. ಅಲ್ಲಿಂದ ತಂದು ಫಿಶ್ನೆಲ್ಲ ನಮ್ಮಮ್ಮ ಉಜ್ಕೊಡ್ತಿದ್ರು ಮತ್ತು ನಮ್ಮಪ್ಪ ಎಲ್ಲ ಕ್ಲೀನ್ ಮಾಡ್ತಿದ್ರು. ಒಳಗಡೆ ಏನೈತೆ ಕಿವಿ ಹತ್ರ ಕಿವಿಯಲ್ಲಿ ರೆಡ್ ಕಲರ್ ಕಾಣಿಸ್ತೈತಲ್ಲ ಅದೆಲ್ಲ ತೆಗ್ದಾಕ್ಬಿಟ್ಟು ಮತ್ತು ಒಳಗಡೆ ಇದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲನೂ ಚೆನ್ನಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿತ್ತು. ಇದು ನಮ್ಮಪ್ಪ ಅಮ್ಮ ಇಬ್ಬರು ಸೇರ್ಕೊಂಡು ಕ್ಲೀನ್ ಮಾಡೋದು. ಯಾವಾಗಲೂ ಫಿಶ್ ತಂದರೆ ಇಬ್ಬರು ಸೇರ್ಕೊಂಡೇ ಕ್ಲೀನ್ ಮಾಡೋದು. ನಮ್ಮಮ್ಮ ಉಜ್ಕೊಟ್ರೆ ಮೀ ಫಿಶ್ನ ನಮ್ಮ ಅಪ್ಪ ಕೂದೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಎಲ್ಲ ರೆಡಿ ಮಾಡ್ತಾರೆ. ಇವತ್ತು ನಮ್ಮ ಯಾರಿಗೂ ಮೀನು ಸಿಕ್ಕಿರಲಿಲ್ಲ. ಫಸ್ಟ್ ನಮ್ಮ ಅಪ್ಪಂಗನೇ ತಂದಿದ್ದು ಮೀನು. ಎಲ್ಲ ಎಲ್ಲಿ ತಂದ್ರಿ ಎಲ್ಲಿ ತಂದ್ರಿ ಅಂತ ಕೇಳ್ತಾಯಿದ್ರು. ಫಿಶ್ ಯಾರಿಗೂ ಸಿಕ್ಕಿರಲಿಲ್ವಲ್ಲ, ನಿಮಗೆ ಸಿಕ್ಕೈತೆ ಅಂತ. ಬಲೆ ಹಾಕಿದ್ರಂತೆ ಕೆರೆಗೆ. ನಮ್ಮಪ್ಪ ಹೇಳ್ಕೊಂಡಿದ್ರು ಅವ್ರ ಫ್ರೆಂಡ್ಗೆ ಬೇಕು ನಮ್ಗೆ ಹಿಂಗೆ ಅಂತ. ಹಂಗಾಗಿ ಅವರು ಈಸ್ಕೊಟ್ಟಿದ್ರು ಮೀನು ತಂದು ಉಜ್ತಿದ್ರು. ನಾನು ವೀಡಿಯೋ ಮಾಡೋದಾ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಸಾಂಬಾರು ಮಾಡಿದರು ನಮ್ಮಮ್ಮ ಮಾಡಿದರು. ಫಿಶ್ ಮ ಫಿಶ್ ಸಾಂಬಾರು ಮತ್ತು ಕಬಾಬ್ ಮಾಡಿದ್ದು, ಎರಡೂ ಮಾಡಿದ್ದು. ಕಾ ಇದು ಜಾ ಇನ್ನೂ ದಪ್ಪ ಮೀನು ಬರ್ತವೆ, ಇದು ಮೀಡಿಯಮ್ ಸೈಜ್ ಅಷ್ಟೇ ಇದು ಮೀನು. ಹಂಗಾಗಿ ಇದನ್ನು ಜಾಸ್ತಿ ಏನು ಸಾಂಬಾರು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸಾಂಬಾರು ಮಾಡಿ ಇನ್ನೆಲ್ಲನೂ ಕಬಾಬ್ ಮಾಡ್ದು. ಕಬಾಬಲ್ಲಾದರೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗುತ್ತೆ ಅಲ್ವಾ, ಮುಳ್ಳಿರಲ್ಲ, ಜಾಸ್ತಿ ಸಿಗಲ್ಲ ಅಂತ ಅಂದ್ಬಿಟ್ಟು ಸಾಂಬಾರು ನಮ್ಮಪ್ಪ ಜಾಸ್ತಿ ಸಾಂಬಾರಲ್ಲಿ ಇಷ್ಟಪಡಲ್ಲ, ಕಬಾಬಲ್ಲಿ ಇಷ್ಟಪಡ್ತಾರೆ ನಮ್ಮ ಯಜಮಾನ್ ಯಜಮಾನ್ರು ಮತ್ತು ನಮ್ಮಪ್ಪ. ಹಂಗಾಗಿ ಜಾಸ್ತಿ ನಾನು ಎಲ್ಲ ಫಿಶ್ ತಿನ್ನಲ್ಲ, ಓನ್ಲಿ ಅಷ್ಟೇ ನಾನು ಚಿಕನ್ ತಿನ್ನೋದು. ನಮ್ಮ ಮನೇಲೂ ನಮ್ಮ ಅಕ್ಕ ಯಾರೂ ಫಿಶ್ ತಿನ್ನಲ್ಲ, ನಮ್ಮ ಅಕ್ಕನ ಮಗನೂ ತಿನ್ನಲ್ಲ. ಅಕ್ಕನ ಮಗ ಬಂದಿದ್ದ ಹಬ್ಬಕ್ಕೆ, ಹಂಗಾಗಿ ಇಲ್ಲೇ ಇದ್ದ. ನಮ್ಮಮ್ಮ ಮತ್ತು ನಮ್ಮಪ್ಪ, ನಮ್ಮಣ್ಣ, ನಮ್ಮ ಹಸ್ಬೆಂಡು ತಿನ್ನೋದು, ಹಂಗಾಗಿ ಜಾಸ್ತಿ ಏನು ಸಾಂಬಾರು ಮಾಡಿರಲಿಲ್ಲ. ಇಲ್ಲಿ ಕ್ಲೀನ್ ಮಾಡಿದ್ರು ಇಷ್ಟು ನೀಟಾಗಿ ಕ್ಲೀನ್ ಮಾಡಿ ಮತ್ತು ಸಾಂಬಾರಿಗೆ ಹುಣಸೆಹಣ್ಣು, ಅದು ಫಿಶ್ಗೆ ಯಾವಾಗಲೂ ಹುಳಿ ಜಾಸ್ತಿ ಇರಬೇಕಂತೆ, ಹಂಗಾಗಿ ನಮ್ಮಮ್ಮ ಹುಣಸೆಹಣ್ಣು ನೆನೆ ಹಾಕಿದ್ರು. ಹಳೆ ಹುಣಸೆಹಣ್ಣು ಇದು ಕಪ್ಪುದು ನೆನೆ ಹಾಕಿದ್ರು. ಇಷ್ಟು ಬೇಕು ಎರಡು ಕೆ ಜಿ ಮೀನಿನಲ್ಲಿ ಅರ್ಧ ಕೆ ಜಿ ಅಷ್ಟಷ್ಟೇ ಫಿಶ್ ಮಾಡಿದ್ದು, ಇನ್ನೆಲ್ಲ ಒಂದೂವರೆ ಕೆ ಜಿ ಕಬಾಬ್ ಮಾಡಿದ್ದು. ಅದಕ್ಕೆ ಸಾಂಬಾರಿಗೆ ಏನೇನು ಬೇಕು, ಕಾಯಿ ಮತ್ತು ಕಡಲೆ, ಚಕ್ಕೆ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಮೆಣಸು ನಾನು ಕಟ್ ಮಾಡಿಕೊಂಡು ತುರ್ಕೊಂಡು ಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಕಾಯಿ, ಕಡಲೆ, ಚಕ್ಕೆ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸು, ಗಸಗಸೆ ಹಾಕ್ಕೊಬೇಕು. ಅವೆರಡು ಮಿಸ್ ಆಗಿದ್ದಾವೆ, ಅವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಾದಮೇಲೆ ಚೆನ್ನಾಗಿ ಸಣ್ಣಗಾದಮೇಲೆ ನಾವು ಮನೇಲಿ ಮಾಡಿಟ್ಕೊಂಡಿದ್ದ ಮಟನ್ ಮತ್ತು ಚಿಕನ್ ಸಾಂಬಾರಿಗೆ ಅಂದ್ಬಿಟ್ಟು ಸಾಂಬಾರು ಪೌಡ್ರ್ ಮಾಡಿ ಮಾಡ್ಕೊಂಡು ಮಡಿಕೊಂಡಿದ್ದು ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊ ಗ್ರೈಂಡ್ ಮಾಡಿ ಮಡಗಿದ್ದು. ಅದಾದಮೇಲೆ ಅಮ್ಮನೇ ಸಾಂಬಾರು ಮಾಡಿದ್ದು. ನಾನು ಖಾರ ಎಲ್ಲನೂ ರುಬ್ಕೊಟ್ಟೆ. ರುಬ್ಬಾದ್ಮೇಲೆ ಅಮ್ಮ ಸಾಂಬಾರು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಮಾಡ್ತಿದ್ರು. ನಾನು ಕಬಾಬಿಗೆ ರೆಡಿ ಮಾಡ್ಕೊತಿದ್ದೆ. ನನ್ನ ತಮ್ಮ ವೀಡಿಯೋ ಮಾಡೋದು, ನಮ್ಮ ಅಕ್ಕನ ಮಗ ಇದು ವೀಡಿಯೋ ಮಾಡಿದ್ದು. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ದಪ್ಪದು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಹುಣ್ಸೆಹಣ್ಣು ನೆನೆ ಹಾಕಿದ್ವಲ್ಲ ಅದನ್ನು ಚೆನ್ನಾಗಿ ಎಲ್ಲ ಹುಣ್ಸೆಹಣ್ಣು ಬಿಡೋ ರೀತಿ ಕಲಸಿ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ ಅದರೊಳಗಡೆನೆ ಹಾಕ್ಕೊಂಡು ಸಾಂಬಾರು ನಮ್ಗೆ ಎಷ್ಟು ಬೇಕು ಅಷ್ಟು ರೆಡಿ ಮಾಡ್ಕೋಬೇಕು. ಸಾಂಬಾರನ್ನ ನಮ್ಗೆ ಎಷ್ಟು ಬೇಕು, ಎಷ್ಟು ಜನ ಇದ್ದೀವಿ ಅದ್ರ ಮೇಲೆ ಡಿಪೆಂಡು. ಮೀನು ಸಾಂಬಾರು ನಮ್ಮ ಮನೆ ಏನು ಜಾಸ್ತಿ ಯಾರು ಊಟ ಮಾಡಲ್ಲಲ್ವ, ಹಂಗಾಗಿ ಅಮ್ಮ ಮೀಡಿಯಮಾಗೆ ಸಾಂಬಾರು ಮಾಡಿದರು. ಮತ್ತು ಸಾಂಬಾರು ಆದಮೇಲೆ ಒಂದು ಸ್ವ ಒಂದು ಸ್ವಲ್ಪ ಮಳ್ಳು ಬಂದಮೇಲೆ ಗೊತ್ತಾಗ್ಬಿಡ್ತದೆ ಹುಳಿ ಎಷ್ಟು ಸ್ಮೆಲ್ ಅಂತ. ಆವಾಗ ಮೀನಿಗೆ ಮೀನು ಸಾಂಬಾರಿಗೆ ಯಾವತ್ತೂ ಹುಳಿ ಜಾಸ್ತಿ ಇರಬೇಕಂತೆ. ಹಾಗಾಗಿ ಹುಳಿ ಗೊತ್ತಾಗುತ್ತೆ, ಸಾಂಬಾರು ಹುಳಿ ಇಲ್ಲ ಅಂತಂದಾಗ ಇನ್ನೊಂದು ಸ್ವಲ್ಪ ಹಂಗೇನೆ ಹುಣ್ಸೆಹಣ್ಣನ್ನ ಇನ್ನೊಂದು ಸ್ವಲ್ಪ ಕಲಸಿ ಹುಣ್ಸೆಹಣ್ಣು ನೀರನ್ನು ಹಾಕ್ಕೊಬೇಕು ಸಾಂಬಾರಿಗೆ. ಸಾಕಾಗುತ್ತಾ ಸಾಕಾಗುತ್ತಾ ಅಂತ ಅಂತ ಹೇಳಿ ಅಮ್ಮ ಇಷ್ಟೇ ಜನ ಅಲ್ವಾ ಸಾಕು ಬಿಡು, ಜಾಸ್ತಿ ಸಾಂಬಾರು ಬೇಡ ಅಂತ ಹೇಳಿ ಇಷ್ಟು ಸಾಂಬಾರು ಮಾಡಿದರು. ಕನ್ಸಿಸ್ಟೆಂಟ್ ಎಷ್ಟು ಬೇಕು ಸಾಕಾಗುತ್ತಾ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ನಾನು ಸಾಕು ಬಿಡು, ಕಬಾಬ್ ಮಾಡ್ತೀವಲ್ಲ, ಯಾರು ಜಾಸ್ತಿ ಸಾಂಬಾರು ತಿನ್ನಲ್ಲ, ಮತ್ತು ನಾವು ಬೆಳಗ್ಗೆನೇ ನಾವು ಹೋಗಬೇಕು ಬೆಂಗಳೂರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಸಾಕು ಅಂದ್ಬಿಟ್ಟು ಅವಾಗ ಹುಳಿ ಸಾಕಾಗಿಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಪುನಃ ಹುಳಿ ಬಿಡ್ತಿದ್ರು ಹುಣ್ಸೆಹಣ್ದು.
ಆಗ ಮೀನು ಹಾಕಿ ಅದು ಸಾಂಬಾರು ಕುದಿ ಬಂದಮೇಲೆ ಮೀನು ಹಾಕಬೇಕು. ನಾವು ಆಗಿರಲಿಲ್ಲ ಮೀನು ಹಾಕೋ ಟೈಮಲ್ಲಿ, ನಾವು ಹೊರ್ಗಡೆ ಹೋಗಿದ್ದ. ಸಾಂಬಾರು ಕುದಿ ಬಂದ ತಕ್ಷಣ ಅಮ್ಮ ಮೀನು ಹಾಕ್ಬಿಟ್ಟೈತೆ, ನಮ್ಗೆ ಗೊತ್ತಿರಲಿಲ್ಲ. ಹಂಗಾಗಿ ಬಂದು ನೋಡಿದಾಗ ಮೀನು ಹಾಕ್ಬಿಟ್ಟಿತ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಹಾಗೆ ಸಾಂಬಾರಲ್ಲೇ ಫಿಶ್ ಮೀನು ತೋರಿಸ್ತಿದ್ದೀನಿ. ಹಿಂಗೆ ಸಾಂಬಾರು ಕುದಿ ಬಂದಮೇಲೆ ಆಮ್ಯಾಗ ಮೀನು ಹಾಕಿ ಒಂದು ಸ್ವಲ್ಪ ಹೊತ್ತು ಜ ಮೀನು ಹಾಕಿದ್ಮೇಲೆ ಸಾಂಬಾರು ಜಾಸ್ತಿ ಕುದಿಸ್ಬಾರ್ದು, ಒಂದು ಸ್ವಲ್ಪ ಕಾಲು ಗಂಟೆ ಅಷ್ಟೇ ಕುದಿಸ್ಬೇಕು. ಇಲ್ಲಾಂದರೆ ಮೀನೆಲ್ಲ ಬೆಂದೋಗ್ಬಿಡುತ್ತೆ.
ಹ್ಞೂ, ನಡೀತೆ ಸಾಕು.
ಹಾಗಾಗಿ ಜಾಸ್ತಿ ಹೊತ್ತೇನು ಕುದಿಸೋಂಗಿಲ್ಲ. ಸಾಂಬಾರು ಮಾತ್ರ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತಂತೆ ನಮ್ಮ ಹಸ್ಬೆಂಡ್ ಅಂತ ಹೇಳ್ತಿದ್ರು ನೋಡಿ.
ಸಾಂಬಾರ್ ಹೆಂಗದೆ?
ಸಖತ್ತಾಗದೆ ಮೀನ್ ತಲೆ ಸೂಪರ್ ಸಾಂಬಾರ್, ಮೀನ್ ಸಾಂಬಾರ್.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ನಿಮ್ಮನೇಲಿ ಹೀಗೆ ಸಾಂಬಾರು ಮಾಡ್ತೀರಾ ಫಿಶ್ ಸಾಂಬಾರು ಅಂತ ಕಮೆಂಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ.